ಹಾಯ್ ಫ್ರೆಂಡ್ಸ್, ಇವತ್ತಿನ ನಾಷ್ಟ ಮಟ್ಕಿ. ನಿನ್ನೆ ನೆನೆಸಿಟ್ಕೊಂಡು ಮೊಳಕೆ ಬರೋವರೆಗೂ ನೆನೆಸಿ ಕಟ್ಟಿಟ್ಟಿದ್ದೀನಿ. ಇವಾಗ ನಾಷ್ಟ ಮತ್ತು ಈ ಕಡೆ ಹಾಲು. ಪ್ರಣವ್ ಸ್ಕೂಲ್ ಒಳಗೆ ಇವತ್ತು ಕ್ರಿಸ್ಮಸ್ ಸೆಲೆಬ್ರೇಟ್ ಇದೆ, ಅದಕ್ಕೆ ಜಲ್ದಿ ಮಾಡ್ತಾಯಿದ್ದೀನಿ. ಮತ್ತು ಇವತ್ತು ಮಾಡೋದು ಮೆಂತಿ ಮೆಂತಿ ಪಲ್ಯ. ಪ್ರಣವ್ ಸ್ಕೂಲಿಂದ ಬರೋಷ್ಟು ಹೊತ್ತಿನಲ್ಲಿ ವಡೆ ಮಾಡ್ಕೋಬೇಕಂತ ಅಂದ್ಕೊಂಡಿದ್ದೀನಿ. ಒಂದು ಗ್ಲಾಸ್ ಹೆಸರುಬೇಳೆನ ನೆನೆಸಿಟ್ಕೊಂಡು ಒಮ್ಮೆ ಪೂರ್ತಿಯಾಗಿ ನೀರು ತೆಗೆದು ಮಿಕ್ಸಿನಾಗ ಹಾಕ್ಕೊಂಡು ಸ್ವಲ್ಪ ದಪ್ಪ ದಪ್ಪಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಪೂರ್ತಿ ಬಾರೀಕಾಗಿ ಮಾಡ್ಕೋಬಾರ್ದು, ನೀರು ಹಾಕಬಾರ್ದು. ಈ ಥರ ದಪ್ಪಾಗಿರಬೇಕು. ಒಂದು ಡಬ್ಬೆಗೆ ತೆಕ್ಕೊಳ್ಳೋಣ.
ಸಣ್ಣಗೆ ಕಟ್ ಮಾಡಿಕೊಂಡಿರೋ ಮೆಣಸಿನ್ಕಾಯಿ, ಬೆಳ್ಳಗಡ್ಡೆ ಮತ್ತು ಅಲ್ಲ ಸಣ್ಣ ಕಟ್ ಮಾಡಿಕೊಂಡಿರೋದು ಮತ್ತು ಕೊತ್ತಂಬರಿ, ಉಳ್ಳಾಗಡ್ಡಿ ತಪ್ಪಲ ನೈತ ಉಳ್ಳಾಗಡ್ಡಿ ಹಾಕೊಂಡ್ರೂ ಬರ್ತೈತಿ. ರುಚಿಗೆ ತಕ್ಕಷ್ಟು ಉಪ್ಪು, ಆಮೇಲೆ ಅರಿಶಿಣ, ಜೀರಿಗೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ. ಸ್ವಲ್ಪ ಗಟ್ಟಿಯಾಗಿ ಇದ್ದರೆ ಸ್ವಲ್ಪನೇ ನೀರು ಹಾಕ್ಕೊಳ್ಳಿ, ಜಾಸ್ತಿ ಬೇಡ. ಸ್ಕೂಲ್ನಾಗಂತೂ ಮಸ್ತಾಗಿ ಕ್ರಿಸ್ಮಸ್ ಸೆಲೆಬ್ರೇಟು ಮಾಡಿ ಮಾಡಿದರು. ವಡೆನ ಕರೆದುಕೊಳ್ಳೋಣ. ಹೆಸರುಬೇಳೆ ವಡಿನ ತುಂಬ ಚೆನ್ನಾಗಿ ಬರ್ತಾಯಿದೆ. ನೀವು ಒಂದ್ಸಲ ಟ್ರೈ ಮಾಡಿ. ಇದೇ ಥರ ಎಲ್ಲ ವಡಿನೂ ಕರ್ಸ್ಕೊಳ್ಳೋಣ. ಇದ್ರ ಜೊತೆ ಟಮಟ ಟೊಮಟೊ ಸಾಕ್ಸು ಭಾಳ ಚೆನ್ನಾಗಿರುತ್ತೆ.